ನಾವೇನು ಹಿಪ್ಪನೇರಳೆ ಕಟಾವು ಮಾಡ್ತೀರ, ಕಟಾವು ಮಾಡಿದ ನಂತರ ಅಂದರೆ 2 ತಿಂಗಳ ಒಳಗಡೆ ಮತ್ತೆ ಆ ಒಂದು ಸೊಪ್ಪು ನಮಗೆ ಸಿಗುತ್ತೆ. ಸೊ ಬ್ಯಾಚ್ ಟು ಬ್ಯಾಚ್ ನಾವು ಇಲ್ಲಿ ಮೇಂಟೆನೆನ್ಸ್ನ ಮಾಡ್ತಾ ಇರಬೇಕಾಗುತ್ತೆ. ಸೊ ನಾವು ಯಾವ ಥರ ಮೇಂಟೆನೆನ್ಸ್ ಮಾಡ್ತೀವೋ ಅದರ ಒಂದು ಪ್ರಕಾರ ಅದು ಗ್ರೋತ್ ಪ್ರಮಾಣ ಜಾಸ್ತಿ ಆಗ್ತಾ ಇರ್ತಕ್ಕಂಥ. ಆತ್ಮೀಯ ರೈತ ಬಾಂಧವರೇ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಸೊ ನಾನಿವತ್ತು ರೇಷ್ಮೆ ಕೃಷಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡಬೇಕು ಅಂತ ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ. ಅದರ ಜೊತೆಗೆ ಇವತ್ತು ನೇರವಾಗಿ ನಿಮಗೆ ನರೇಗಾ ಯೋಜನೆಯಲ್ಲಿ ಸಿಗ್ತಕ್ಕಂಥ ಹಿಪ್ಪುನೇರಳೆ ನಾಟಿಯನ್ನು ನಾವು ಯಾವ ಥರ ಮಾಡ್ಕೊಳ್ಬೇಕು, ಮತ್ತು ಇದರಿಂದ ಎಷ್ಟು ಬೆನಿಫಿಟ್ ಸಿಗುತ್ತೆ, ಮತ್ತು ಸಾಲಿಂದ ಸಾಲಿಗೆ ಅಂತರ ಇರ್ಬೋದು, ಸೊ ಇವೆಲ್ಲವರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಗೌರೀಶ್ ಗೌಡ ಫಾರ್ಮಿಂಗ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ರೈತ ಬಾಂಧವರೇ, ನೀವೇನಾದರೂ ಹಿಪ್ಪುನೇರಳೆ ನಾಟಿ ಮಾಡಬೇಕಾದ್ರೆ ನಿಮ್ಮ ಹತ್ತಿರದ ಒಂದು ರೇಷ್ಮೆ ಇಲಾಖೆ ಯಾವ್ದು ಬರುತ್ತೋ ಸೆರಿಕಲ್ಚರ್ ಡಿಪಾರ್ಟ್ಮೆಂಟು, ಸೊ ಅಲ್ಲಿಗೆ ನೀವು ಭೇಟಿ ಕೊಟ್ಟು ಅಲ್ಲಿ ಒಂದು ಆಕ್ಷನ್ ಪ್ಲಾನ್ ಅಂತ ಬರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ನಿಮ್ಮ ಹೆಸರು ಅಂದರೆ ಪಹಣಿಯಲ್ಲಿರ್ತಕ್ಕಂಥ ಅವರ ಹೆಸರನ್ನು ನೀವು ಅರ್ಜಿನ ಸಲ್ಲಿಸ್ಬಿಟ್ಟು ಬರಬೇಕಾಗುತ್ತೆ. ಅದಾದ ನಂತರ ಅವರು ನಿಮಗೆ ಕಾಲ್ ಮಾಡಿ ಹೇಳ್ತಾರೆ ನೀವು ಯಾವ ಟೈಮಲ್ಲಿ ನೀವು ನಾಟಿ ಮಾಡ್ಕೊಳ್ಬೇಕು ಅಂತ. ಸೊ ಅದಾದ ನಂತರ ಒಂದು ಫೈಲನ್ನು ರೆಡಿ ಮಾಡೋದು ಕೇಳ್ತಾರೆ, ಫೈಲಲ್ಲಿ ಒಂದಷ್ಟು ಡಾಕ್ಯುಮೆಂಟ್ಸನ್ನು ಕೇಳ್ತಾರೆ. ಆ ಡಾಕ್ಯುಮೆಂಟ್ಸ್ನ ನಾವು ಸಬ್ಮಿಟ್ ಮಾಡಿದ ನಂತರ ಸ್ಪಾಟ್ GPS ಅನ್ನ ಬಂದು ಮಾಡ್ತಾರೆ. ಸೊ ಸ್ಪಾಟ್ GPS ನ ಮಾಡಬೇಕಾದ್ರೆ ಈ ಥರದ್ದೊಂದು ಕಲ್ಲು ನೀವು ನೋಡಿರ್ತೀರಾ, ನರೇಗಾ ಬೋರ್ಡ್ ಅಂತ ಈ ಥರ ನಾವು ಕರಿತೀವಿ. ಈ ಥರದ್ದೊಂದು ಬೋರ್ಡನ್ನು ನಿಲ್ಲಿಸಿ ಆಮೇಲೆ ಅದರಲ್ಲಿ ನಿಮ್ಮ ವರ್ಕ್ ಕೋಡು, ನಿಮ್ಮ ಕಂಪ್ಲೀಟ್ ಮಾಹಿತಿಯನ್ನು ನೀವು ಅಲ್ಲಿ ಫಿಲ್ ಮಾಡಿಸಿರ್ಬೇಕಾಗುತ್ತೆ. ಅದಾದ ನಂತರ GPS ಮಾಡ್ಕೊಂಡು ಹೋಗ್ತಾರೆ. ಅದಾದ ನಂತರ ಸ್ಟೆಪ್ ಬೈ ಸ್ಟೆಪ್ ಅವರು GPS photos ಇರ್ಬೋದು ಅಥವಾ ಏನು ಪೇಮೆಂಟ್ ವೈಸ್ ಯಾವ ಥರ ಮಾಡ್ತಾರೆ ಅನ್ನೋದನ್ನ ಸಾಕಷ್ಟು ಜನರಿಗೆ ಹಲವಾರು ವೀಡಿಯೋಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಸ್ಟೆಪ್ ಬೈ ಸ್ಟೆಪ್ಪು 1 ಅಥವಾ 2 ಅಥವಾ 3 ಕಂತುಗಳಲ್ಲಿ ಕೊಡ್ತಾರೆ. ಇದಕ್ಕೆ ಟೋಟಲ್ ಅಮೌಂಟ್ ಇರ್ತಕ್ಕಂಥದ್ದು 62,000 ಇದೆ. ಬಟ್ ವರ್ಷದಿಂದ ವರ್ಷಕ್ಕೆ ಅದು ವೇರಿಯೇಷನ್ ಆಗ್ತಾ ಇರುತ್ತೆ. ಅದು ಒಂದು ಕಡೆ. ನೀವು ನಾರ್ಮಲ್ ಆಗಿ ನಾಟಿ ಏನಾದರೂ ಮಾಡಬೇಕು ಅನ್ನೋದಾದ್ರೆ, ಸೊ ಇದು ಸ್ವಲ್ಪ ಒಂಚೂರು ಹತ್ರ ಆಯಿತು. ನೀವೇನಾದರೂ ನಾಟಿ ಮಾಡಬೇಕಾದ್ರೆ ಆದಷ್ಟು ಒಂಚೂರು ಸ್ಪೇಸನ್ನು ಕೊಡಬೇಕಾಗುತ್ತೆ. ಕೆಲವರು 4x4 ಕೊಡ್ತಾರೆ ಮಿನಿ ಟ್ರ್ಯಾಕ್ಟರ್ನ ಉಳುಮೆ ಮಾಡೋದಕ್ಕೆ, ಕೆಲವರು 3x3 ಕೊಡ್ತಾರೆ ಪವರ್ ಟಿಲ್ಲರಲ್ಲಿ ರೋಟರಿಯನ್ನು ಹೊಡ್ಕೊಳ್ಳೋದಕ್ಕೆ, ಇನ್ನು ಕೆಲವರು 8x8 ಕೊಡ್ತಾರೆ, ಸ್ಪೇಸ್ ಜಾಸ್ತಿ ಇದ್ದಷ್ಟು ರೋಗಗಳು ಕಡಿಮೆ ಬರುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ, ಅಥವಾ ಉಳುಮೆ ಮಾಡೋದಕ್ಕೆ ರೋಟರಿ ಹೊಡೋದಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ. ಇನ್ನು ಕೆಲವರು ತೀರಾ ಜಾಸ್ತಿ ಇರ್ತಕ್ಕಂಥ ಜಮೀನು ಅಂಥವರು 10x10 ಅನ್ನು ಕೊಟ್ಟಿರ್ತಾರೆ, ಅದು ತುಂಬ ಜಾಸ್ತಿ ಆಗುತ್ತೆ. ಸೊ 4x4 is better ಅಂತ ನನ್ನ ಒಂದು ಅಭಿಪ್ರಾಯ. ಯಾಕಂದರೆ ಸೊಪ್ಪು ಕ್ವಾಲಿಟಿನೂ ಬರುತ್ತೆ ಮತ್ತು ರೋಟರಿಯನ್ನು ಹೊಡ್ಕೊಳ್ಳೋದಕ್ಕೆ ಸ್ವಲ್ಪ ಒಂಚೂರು ಅನುಕೂಲ ಆಗುತ್ತೆ. ಸೊ ಆ ಒಂದು ಕಾರಣದಿಂದ 4x4 ಮಾಡಿಸೋದು ಬೆಟರ್ ಅಂತ ನಾನು ಹೇಳ್ತೀನಿ. ಸೊ ರೈತ ಬಾಂಧವರೇ, ನಾವೇನು ಹಿಪ್ಪನೇರಳೆ ಕಟಾವು ಮಾಡ್ತೀರ, ಕಟಾವು ಮಾಡಿದ ನಂತರ ಅಂದರೆ 2 ತಿಂಗಳ ಒಳಗಡೆ ಮತ್ತೆ ಆ ಒಂದು ಸೊಪ್ಪು ನಮಗೆ ಸಿಗುತ್ತೆ. ಸೊ ಬ್ಯಾಚ್ ಟು ಬ್ಯಾಚ್ ನಾವು ಇಲ್ಲಿ ಮೇಂಟೆನೆನ್ಸ್ನ ಮಾಡ್ತಾ ಇರಬೇಕಾಗುತ್ತೆ. ಸೊ ನಾವು ಯಾವ ಥರ ಮೇಂಟೆನೆನ್ಸ್ ಮಾಡ್ತೀವೋ ಅದರ ಒಂದು ಪ್ರಕಾರ ಅದು ಗ್ರೋತ್ ಪ್ರಮಾಣ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ಕಾಲ ಕಾಲಕ್ಕೆ ಕೊಟ್ಟಿಗೆ ಗೊಬ್ಬರ ಇರ್ಬೋದು. ಸೊ ಕೆಲವರು ಕೆಮಿಕಲ್ ಗೊಬ್ಬರ ಕೊಡ್ತಾರೆ, ಕೆಲವರು ಆರ್ಗ್ಯಾನಿಕ್ ಗೊಬ್ಬರವನ್ನು ಕೊಡ್ತಾರೆ. ಸೊ ಸ್ಟೆಪ್ ಬೈ ಸ್ಟೆಪ್ ಅದನ್ನು ಕೊಡ್ತಾ ಇರಬೇಕಾಗುತ್ತೆ. ಸೊ ಕೊಟ್ಟಾಗ ಏನಾಗುತ್ತೆ, ಆಟೋಮೆಟಿಕ್ಲಿ 2 ಮಂತ್ಸ್ ಅಥವಾ 2.5 ಮಂತ್ಸ್ಗೆ ಇಲ್ಲಿ ಸೊಪ್ಪು ಬರ್ತಕ್ಕಂಥದ್ದು. ವಾರ್ಷಿಕವಾಗಿ 5ರಿಂದ 6 ಬ್ಯಾಚನ್ನು ನಾವು ರೇಷ್ಮೆ ಹುಳುಗಳನ್ನು ಪೋಷಣೆ ಮಾಡಿಕೊಂಡ್ರು ಒಂದು 100 ಮೊಟ್ಟೆಗೆ ಒಂದು ಅಪ್ರಾಕ್ಸಿಮೇಟ್ ಎಕ್ಸಾಂಪಲ್ ನಿನ್ನೆ ಕೊಟ್ಟಿದ್ದೀನಿ ಎಷ್ಟು ಸಿಗುತ್ತೆ ಅನ್ನೋದನ್ನ. ಸೊ ಅದನ್ನು ಇಯರ್ ವೈಸ್ ಕ್ಯಾಲ್ಕುಲೇಟ್ ಮಾಡಿ ಒಂದು 6 ಬ್ಯಾಚ್ಗೆ ನಾವು ಕ್ಯಾಲ್ಕುಲೇಟ್ ಮಾಡ್ಕೊಂಡ್ರು 1 ಎಕರೆಯಿಂದ 6 ಬ್ಯಾಚ್ ಅಂತ ಲೆಕ್ಕ ಮಾಡ್ಕೊಂಡ್ರೆ 2 ಎಕರೆ ಇರ್ತಕ್ಕಂಥವ್ರು ಇರ್ತಾರೆ, 3 ಎಕರೆ ಇರ್ತಕ್ಕಂಥವ್ರು ಇರ್ತಾರೆ. ಸೊ ಅವರು ಅದನ್ನ ಡಿವೈಡ್ ಮಾಡ್ಕೊಂಡಿರ್ತಾರೆ. ಅಂದ್ರೆ ಪ್ರತಿ ತಿಂಗಳು ಬ್ಯಾಚ್ ಇರಬೇಕಾಗುತ್ತೆ. ಸೊ ಪ್ರತಿ ತಿಂಗಳು 40,000 ರಿಂದ 50,000 ಬಂದ್ರೂ ನಮಗೆ 5 ರಿಂದ 6 ಲಕ್ಷ ರೂಪಾಯಿಗೆ ಈ ಒಂದು ರೇಷ್ಮೆ ಕೃಷಿಯಲ್ಲಿ ನಷ್ಟ ಇಲ್ಲದೆ ಇರ್ತಕ್ಕಂಥದ್ದು. ಯಾಕೆಂದ್ರೆ ಇಲ್ಲಿ ಸಾವಿರಾರು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು, ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಸೊ ಕಡಿಮೆ ಬಂಡವಾಳ, ಬಹಳ ಅಂದ್ರೆ ತೀರಾ ಕಡಿಮೆ ಇರ್ತಕ್ಕಂಥದ್ದು. ಸೊ ನಾವು ನಾಟಿ ಮಾಡಿದ ಒಂದು ಫಸ್ಟ್ ಬ್ಯಾಚ್ ಮಾತ್ರ ಲೇಟಾಗಿ ಬರ್ತಕ್ಕಂಥದ್ದು, ಅಂದ್ರೆ ಒಂದು 3ರಿಂದ 4-5 ತಿಂಗಳು ಮಾತ್ರ ತಗೊಂಡುತ್ತೆ ಫಸ್ಟ್ನೇ ಬ್ಯಾಚು. ಅದಾದ ನಂತರ ನಿಮಗೆ 2 ತಿಂಗಳಿಗೆ ಅಥವಾ ಯಾವ ಸಮ್ಮರ್ ಸೀಸನಲ್ಲಿ 2 ತಿಂಗಳು ಬರುತ್ತೆ. ಸೊ ಮಳೆಗಾಲ ಅಥವಾ ಚಳಿಗಾಲದಲ್ಲಿ ಒಂಚೂರು ಲೇಟ್ ಆಗುತ್ತೆ, ಒಂದು 15 ಡೇಸ್ ಲೇಟ್ ಆಗುತ್ತೆ. ಸೊ ಒಂದು ಲೆಕ್ಕದಲ್ಲಿ ಬೆಟರ್ ಅಂತ ಹೇಳ್ಬೋದು. ಇದು ಒಂದು ಆರ್ಥಿಕವಾಗಿ ಒಂದು ಕುಟುಂಬ ಒಂದು ಸದೃಢವಾಗಿ ಒಂದು ಬೆಳಿಲಿಕ್ಕೆ ಇದೊಂದು ಬೆಸ್ಟ್ ಕೃಷಿ ಅಂತ ಹೇಳ್ಬೋದು. ಯಾಕೆಂದ್ರೆ ಇವತ್ತು ಕೇವಲ 24 ದಿನಗಳಲ್ಲಿ ಕಂಪ್ಲೀಟ್ ಆಗ್ತಕ್ಕಂಥ ಬೆಳೆ ಯಾವ್ದಪ್ಪ ಅಂದ್ರೆ ಅದು ರೇಷ್ಮೆ ಮಾತ್ರ. ಇನ್ನು ಬೇರೆ ಬೆಳೆಗೆ ನಾವು ಕಂಪೇರ್ ಮಾಡ್ಕೊಂಡ್ರೆ 10ರಿಂದ 25 ದಿನ ಅದು ಮೊಳಕೆ ಹೊಡೆಯೋದಕ್ಕೆ ಅಷ್ಟು ದಿನ ಬೇಕಾಗುತ್ತೆ. ಬಟ್ ಇದರಲ್ಲಿ 24 ದಿನ ಅಂದ್ರೆ ಒಂದು ತಿಂಗಳ ಸ್ಯಾಲ್ರಿಗಿಂತಲೂ ಬೇಗ ಬರ್ತಕ್ಕಂಥದ್ದು ಇದು ರೇಷ್ಮೆ ಕೃಷಿ. ಹಿಪ್ಪುನೇರಳೆ ಅಂತ ಬಂದಾಗ ಹಿಪ್ಪುನೇರಳೆಗೆ ನಾವು ಬ್ಯಾಚ್ ಅಂದ್ರೆ ಒಂದು ವರ್ಷಕ್ಕೆ ಏನಿಲ್ಲ ಅಂದ್ರೂ ಒಂದು 8ರಿಂದ 10 ಟನ್ನಷ್ಟು ಒಂದು ಎಕರೆಗೆ ಒಂದು ಅಪ್ರಾಕ್ಸಿಮೇಟ್ ಹೇಳೋದು 8ರಿಂದ ಒಂದು 10 ಟನ್ನಷ್ಟು ಕೊಟ್ಟಿಗೆ ಗೊಬ್ಬರಗಳನ್ನು ಕೊಡಬೇಕಾಗುತ್ತೆ. ಕೊಟ್ಟಿಗೆ ಗೊಬ್ಬರವನ್ನು ಕೊಡಬೇಕಾದ್ರೆ ಭೂಮಿ ಮೇಲೆ ಕೊಡೋದಕ್ಕಿಂತ ಭೂಮಿ ಒಳಗಡೆ ಕೊಟ್ಟರೆ ತುಂಬಾ ಬೆಟರ್ ಆಗುತ್ತೆ. ಸೊ ಗಾಳಿಗೆ ಅದು ಡ್ರೈ ಆಗ್ಬಾರ್ದು. ಸೊ ಆ ಒಂದು ಕಾರಣದಿಂದ ಭೂಮಿ ಒಳಗಡೆ ಟ್ರಂಚಿಂಗ್ ಮುಖಾಂತರ ಕೊಡ್ತಾರೆ. ನಾವು ಹಿಪ್ಪುನೇರಳೆ ಕಡ್ಡಿ ಅಂತ ಏನು ಕರಿತೀವಿ, ಆ ಕಡ್ಡಿಗಳನ್ನು ಸಹ ಅಲ್ಲಿ ವೇಸ್ಟ್ ಮಾಡದೆ ಸುಡದೆ ಅವುಗಳನ್ನು ಟ್ರಂಚಿಂಗ್ ಮಾಡಿಸಿ ಅದ್ರ ಮೇಲೆ ಒಂದು ಕುಟ್ಟಿಗೆ ಕಡ್ಡಿಯನ್ನು ಹಾಕಿ ಅದ್ರ ಮೇಲೆ ಗೊಬ್ಬರವನ್ನು ಹಾಕಿದ್ರೆ ಇನ್ನೂ ಒಂದು ಉತ್ಕೃಷ್ಟವಾದ ಒಂದು ಗೊಬ್ಬರ ತಯಾರಾಗುತ್ತೆ. ಸೊ ಆ ಒಂದು ಕಾರಣದಿಂದ ಯಾರು ಅಷ್ಟೇ ಆ ಒಂದು ಕಟ್ಟಿಗೆಗಳನ್ನು ನಾವೇನು ಹಿಪ್ಪುನೇರಳೆ ಕಡ್ಡಿ ಅಂತ ಕರಿತೀವಿ, ಸೊ ಆ ಕಡ್ಡಿಗಳನ್ನು ವೇಸ್ಟ್ ಮಾಡದೆ ಸುಡದೆ ಅವುಗಳನ್ನು ತಗೊಂಬಂದು ನೇರವಾಗಿ ಭೂಮಿಗೆ ಕೊಟ್ಟರೆ ಖಂಡಿತವಾಗ್ಲೂ ಅದರಲ್ಲಿ ಒಳ್ಳೆ ರಿಸಲ್ಟ್ ಬಂದಿರತಕ್ಕಂಥದ್ದು. ರೈತ ಬಾಂಧವರೇ, ಇದಿಷ್ಟು ಹಿಪ್ಪುನೇರಳೆ ನಾಟಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ. ನೀವೇನಾದರೂ ರೇಷ್ಮೆ ಕೃಷಿಕರಾಗಿದ್ದರೆ ನಿಮ್ಮ ಡಿಸ್ಟಿಕ್ ಯಾವ್ದು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ನೀವು ಎಷ್ಟು ಮೊಟ್ಟೆ ರೇಷ್ಮೆ ಹುಳುಗಳನ್ನು ಮೇಯಿಸ್ತೀರಾ ಅನ್ನೋದನ್ನು ಸಹ ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.